ರಾಜ್ಯ ಸರ್ಕಾರದ ವಿರುದ್ಧ ಗುತ್ತಿಗೆದಾರರ ಸಂಘ ಗರಂ ಆಗಿದೆ. ಹೌದು, 2000 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿರುವುದರಿಂದಾಗಿ ಆದಷ್ಟು ಬೇಗ ಅದನ್ನು ಕ್ಲಿಯರ್ ಮಾಡಬೇಕು ಅನ್ನುವಂತಹ ಮನವಿಯನ್ನ ಗುತ್ತಿಗೆದಾರರ ಸಂಘ ಮಾಡಿಕೊಂಡಿದೆ. ರಾಜ್ಯ ಸರ್ಕಾರದ ವಿರುದ್ಧ ಗುತ್ತಿಗೆದಾರರ ಸಂಘ ಗರಂ ಆಗಿದೆ. ಡಿಸೆಂಬರ್ನವರೆಗೂ ಕೂಡ ರಾಜ್ಯ ಗುತ್ತಿಗೆದಾರರು ಗಡುವನ್ನ ಕೊಟ್ಟಿದ್ದಾರೆ. ಬಾಕಿ ಹಣವನ್ನ ಬಿಡುಗಡೆ ಮಾಡದಿದ್ರೆ ದೊಡ್ಡ ಮಟ್ಟದ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯ ಸಂದೇಶವನ್ನ ಕೂಡ ಈ ಸಂದರ್ಭದಲ್ಲಿ ರವಾನೆ ಮಾಡಿದ್ದಾರೆ. ರಾಜ್ಯಾದ್ಯಂತ ಕಾಮಗಾರಿಗಳನ್ನ ಸ್ಥಗಿತ ಮಾಡುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ನೋಡಿ, ರಾಜ್ಯ ಸರ್ಕಾರದಿಂದ ಒಟ್ಟು ನಾವು ನೋಡ್ತಾ ಹೋಗೋದಾದ್ರೆ 33,000 ಕೋಟಿ ಬಾಕಿ ಇದೆ. ಸದ್ಯಕ್ಕೆ ಡಿಸೆಂಬರ್ನ ಗಡುವಿನ ಪ್ರಕಾರವೇ ನಾವು ನೋಡ್ತಾ ಹೋಗೋದಾದ್ರೆ 2,000 ಕೋಟಿ ಬಾಕಿ ಬಿಲ್ ಅನ್ನು ನೀಡೋದಕ್ಕೆ ಗಡುವನ್ನ ಡಿಸೆಂಬರ್ವರೆಗೂ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಪ್ರಮಾಣದ ಹಣವನ್ನ ರಾಜ್ಯ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ ಅದರ ಬಗ್ಗೆ ಕೂಡ ನಾವು ನೋಡ್ಬೇಕಾಗತ್ತೆ. ಒಂದೊಂದೇ ನೋಡ್ತಾ ಹೋಗೋಣ. ನೀರಾವರಿ ಇಲಾಖೆ 12,000 ಕೋಟಿ ರೂಪಾಯಿ ಹಣ ಬಾಕಿ ಇದೆ. PDR ಇಲಾಖೆ 3,600 ಕೋಟಿ ರೂಪಾಯಿ. ಇನ್ನು ಸಣ್ಣ ನೀರಾವರಿ ಇಲಾಖೆ ಈ ವಿಭಾಗಕ್ಕೆ ಬರುವುದಾದ್ರೆ ಗಮನಿಸಿ, 3,200 ಕೋಟಿ ರೂಪಾಯಿ ಹಣ ಬಾಕಿ ಉಳಿಸ್ಕೊಂಡಿದೆ ರಾಜ್ಯ ಸರ್ಕಾರ. ಇನ್ನು ನಗರಾಭಿವೃದ್ಧಿ ಇಲಾಖೆಯಲ್ಲಿ 2,000 ಕೋಟಿ, ಮಹಾತ್ಮ ಗಾಂಧಿ ಯೋಜನೆ 1,600 ಕೋಟಿ, ಹೌಸಿಂಗ್ ಡಿಪಾರ್ಟ್ಮೆಂಟ್ 1,200 ಕೋಟಿ ರೂಪಾಯಿ. ಇದ್ರ ಜೊತೆಗೆ ಕಾರ್ಮಿಕ ಇಲಾಖೆಯಿಂದ 800 ಕೋಟಿ ರೂಪಾಯಿ ಬಾಕಿ. ಒಟ್ಟು ರಾಜ್ಯ ಸರ್ಕಾರದಿಂದ ಗುತ್ತಿಗೆದಾರರಿಗೆ ಬರಬೇಕಾಗಿರುವುದು 33,000 ಕೋಟಿ. ಹಾಗಾಗಿ ಡಿಸೆಂಬರ್ವರೆಗೂ ಕೂಡ ಗಡುವನ್ನು ಕೊಟ್ಟಿದ್ದಾರೆ. ಒಂದು ಪಕ್ಷ ಕೇಳಿದಷ್ಟು ಹಣ ಅಂದರೆ ಬಾಕಿ ಉಳಿಸ್ಕೊಂಡಿರೋದ್ರಲ್ಲಿ ಹಣವನ್ನು ಸಕಾಲಕ್ಕೆ ಕೊಡಲಿಲ್ಲ ಅನ್ನೋದಾದರೆ ಮಾಡ್ತಿರುವಂಥ ಕಾಮಗಾರಿಯನ್ನು ಅರ್ಧಕ್ಕೆ ನಿಲ್ಲಿಸುವುದಾಗಿ ಎಚ್ಚರಿಕೆಯ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಮಾತ್ರವಲ್ಲ, ಹೋರಾಟ ಮಾಡುವುದಾಗಿ ಹೇಳಿದ್ದಾರೆ ಗುತ್ತಿಗೆದಾರರು.
ಮನವಿ ಮಾಡ್ಕೊಂಡ್ವಿ. ನಾವು 2 ವರ್ಷದಿಂದ ಕೇಳ್ತಾ ಇದ್ದೀವಿ. ಆಮೇಲೆ ಎಲ್ಲ ಸಚಿವರನ್ನು ಭೇಟಿ ಮಾಡಿದ್ದೀವಿ, ಎಲ್ಲ ಸಚಿವರ ಹತ್ರನೂ ಆಶ್ವಾಸನೆ ತಗೊಂಡಿದ್ದೀವಿ. ಬರೀ ಆಶ್ವಾಸನೆ ಆಶ್ವಾಸನೆ ಆಗೇ ಇದೆ ಹೊರತು ನಮಗೆ ಪೇಮೆಂಟ್ ಆಗಿಲ್ಲ ಅಂತ ಹೇಳಿ ನಾವು ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ
ಜೊತೆಗೆ ನೀವು ಹಿಂದೆ ಇದ್ದಂತಹ ಸರ್ಕಾರ 40%, ಈಗಿನ ಸರ್ಕಾರ 80% ಅಂತ ಬರ್ದಿದ್ರಿ.
ಇಲ್ಲ, ಸಾರಿ, ನಾವು ಪರ್ಸೆಂಟೇಜ್ ವಿಚಾರ ಏನಾಗ್ತಿದೆ ಅಂದ್ರೆ, ಅಲ್ಲಲ್ಲ, ವಿರೋಧ
ದುಪ್ಪಟ್ಟು ಅಂದ್ರೆ ಅಲ್ಲ ಅಲ್ಲ ಸರ್.
ಮೇಜರ್ ಅಂದ್ರೆ ಸಣ್ಣ ನೀರಾವರಿ ಅಲ್ಲ, ಬೃಹತ್ ನೀರಾವರಿ.
ಪಕ್ಷ ನಾಯಕರಿಗೆ ಒಂದು ಮನವಿ ಮಾಡ್ಕೊಂತೀನಿ ನಿಮ್ಮ ಮೂಲಕ.
ಮೇಜರ್ ಇರಿಗೇಷನ್ ನೀರಾವರಿ ಅಷ್ಟೇ ಅಲ್ಲ, ಸಣ್ಣ ನೀರಾವರಿ ಬೇರೆ, ಮೈನರು ಸಣ್ಣ ನೀರಾವರಿ, ಇನ್ನೊಂದು ದೊಡ್ಡದು ನೀರಾವರಿ ಅಷ್ಟೇ ಅದು.
ನಮ್ಮ ಮೇಲೆ ಏನಾದ್ರು ಒಂದು ಸ್ವಲ್ಪ ಕನಿಕರ ಇದ್ರೆ, ನಮ್ಮ ಮೇಲೆ ಒಂದು ಸ್ವಲ್ಪ ಕಾಂಟ್ರಾಕ್ಟರ್ಗಳು ಒಳ್ಳೇದಾಗ್ಲಪ್ಪ ಅನ್ನೋದು ಒಂದು ಭಾವನೆ ಇದ್ರೆ ದಯವಿಟ್ಟು ಹಿಂಗೆ ಮಾತಾಡಬಾರ್ದು.
ಅದೇ ದೊಡ್ಡ ನೀರು ಬೃಹತ್ ನೀರಾವರಿ ಅದು ನೀರಾವರಿ ಅಂತ ಅಷ್ಟೇ.
80% ಅಂದ್ರೆ ಹೆಂಗ್ ಸಾಧ್ಯ? GST 18% ಸೇರ್ಬಿಟ್ಟು 98%, is it possible? Never. ಯಾವುದೇ ಇಲ್ಲ. ಅದಕ್ಕೆ ಅವ್ರು ಏನ್ ಗೊತ್ತಾ, ಅವ್ರ ಜವಾಬ್ದಾರಿ ತರ.
ಕಿರಿಯ ಅಂತ ಹೇಳಿದ್ರೆ ಯಾವ ಗೊತ್ತಿಲ್ಲ.
ನಮಗೆ ಯಾವುದೇ ಪಕ್ಷ ಇಲ್ಲ, ಯಾವುದೇ ಭೇದ ಭಾವ ಇಲ್ಲ, ಯಾವ ಪಂಥನೂ ಇಲ್ಲ. ನಾವು ಬಡಪಾಯಿಗಳು, ಜೀವನ ಮಾಡ್ಕೊಂಡು ತಿನ್ನೋರು, ಸಣ್ಣ contractor, small and medium class ಕಾಂಟ್ರಾಕ್ಟರ್ಗಳು. ನಮ್ಮ ಮೇಲೆ ಯಾಕೆ ಈ ತರ ಇದು ಮಾಡಬೇಕು? ಇರೋ ವಿಚಾರ ಫ್ಯಾಕ್ಟ್ ಆಗಿ ಹೇಳಿ, ಅಂದ್ರೆ ಸತ್ಯಕ್ಕೆ ಹತ್ರ ಇರೋಂಥದ್ದು ಹೇಳ್ಬೇಕು. ಯಾರೇ ಆಗ್ಲಿ, ಯಾರೇ ಹೇಳಿದ್ರು ಕೂಡ ಎಲ್ಲ.
ನಿಮ್ ಕಡೆಯಿಂದ ಸರ್ಕಾರ ಹೋಗಿದೆ ಅಂತ ಅವ್ರಿಗೆ ಸಿಗ್ನಲ್ ಇದೆ ಸರ್.
ನಿಮ್ ಕಡೆಯಿಂದ ಸರ್ಕಾರ ಹೋಗಿದ್ದು ಅವ್ರ ಸಿಗ್ನಲ್ ಇದ್ದಾರೆ ಸರ್. ಅಲ್ಲ, ಈ ಸರ್ಕಾರ ಹೇಳಕ್ಕೆ.
ಯಾಕೆ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಶೂನ್ಯ ಆಗ್ತಿದೆ ಅಂತ ಹೇಳಿದ್ರೆ, ನೀವು ಈ ಗುತ್ತಿಗೆದಾರರು ಮಾತಾಡೋದನ್ನು ನೋಡಿದ್ರೆ, ಅವ್ರು ಕೊಡ್ತಿರುವಂಥ ಲೆಕ್ಕ ನೋಡಿದ್ರೆ ಅರ್ಥ ಆಗಬೇಕು. ರಾಜ್ಯದಾದ್ಯಂತ ಕಾಮಗಾರಿಗಳು ಕುಂಠಿತವಾಗಿ ಸಾಗ್ತಾ ಇದ್ದಾವೆ, ಅಭಿವೃದ್ಧಿ ಶೂನ್ಯದತ್ತ ಸಾಗ್ತಾ ಇದೆ ಅನ್ನೋದಾದ್ರೆ ಇದಕ್ಕೆ ಕಾರಣ ಕೊಟ್ಟಂಥ ಕೆಲಸಕ್ಕೆ ಕೊಡಬೇಕಾದಂಥ ಹಣವನ್ನ ಸಕಾಲಕ್ಕೆ ಕೊಟ್ಟಿಲ್ಲ ಅಂದ್ರೆ ಹಿಂಗೆ ಆಗೋದು. ಈಗ ನೋಡಿ, ಗುತ್ತಿಗೆದಾರರ ಸಂಘದವರು ನೇರವಾಗಿ ಸವಾಲನ್ನು ಹಾಕಿದ್ದಾರೆ, ಮನವಿಯನ್ನ ಹಲವು ಬಾರಿ ಮಾಡಿಕೊಂಡಿದ್ದಾರೆ. 2.5 ವರ್ಷಗಳ ಕಾಲ ಈಗ ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅರ್ಧಕ್ಕೆ ಕಾಮಗಾರಿ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಹಾಗಾದ್ರೆ ರಾಜ್ಯದ ಬೊಕ್ಕಸ ಖಾಲಿ ಆಯ್ತಾ? 33,000 ಕೋಟಿ ರೂಪಾಯಿ ಕೊಟ್ಟಿಲ್ಲ ಅನ್ನೋದಾದ್ರೆ, ನೋಡಿ, ಕೊಟ್ಟಿಲ್ಲ ಅನ್ನೋದು ಒಂದು ಭಾಗ ಆದರೆ ಹಂತ ಹಂತವಾಗಿ ಕೊಡುವ ಪ್ರಯತ್ನವನ್ನಾದರೂ ಕೂಡ ರಾಜ್ಯ ಸರ್ಕಾರ ಮಾಡಬಹುದಾಗಿತ್ತು.
ಅನ್ನುವಂಥ ಒಂದು ಭಾವನೆ ಇದ್ರೆ
ಅದನ್ನೂ ಮಾಡಿಲ್ಲ ಅಂದರೆ ಯೋಚನೆ ಮಾಡಬೇಕು ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ ಅಂತ.
ಅವ್ರ ಜವಾಬ್ದಾರಿ ತರ. ನಮಗೆ ಯಾವುದೇ ಪಕ್ಷ ಇಲ್ಲ, ಯಾವುದೇ ಭೇದ ಭಾವ ಇಲ್ಲ, ಯಾವ ಪಂಥನೂ ಇಲ್ಲ. ನಾವು ಬಡಪಾಯಿಗಳು, ಜೀವನ ಮಾಡ್ಕೊಂಡು ತಿನ್ನೋರು, ಸಣ್ಣ contractor, small and medium class ಕಾಂಟ್ರಾಕ್ಟರ್ಗಳು. ನಮ್ಮ ಮೇಲೆ ಯಾಕೆ ಈ ತರ?